Sir, ಆಮೇಲೆ ನನಗೆ ನಿಮ್ಮ ಪ್ರೊಫೈಲ್ ನೋಡಿದಾಗ ಹಲವು ವಿಚಾರಗಳು ಎಲ್ಲ ಕುತೂಹಲನೇ ಆ್ಯಂಡ್ ನೀವೆಲ್ಲವೂ ಒಂಥರ ಟಾಪ್ ರ್ಯಾಂಕಿಂಗ್ ಥರನೇ. ಬಟ್ ನೀವು BSc ಮಾಡ್ತೀರಾ, BScಯಿಂದ LLB ಕಡೆಗೆ ಯಾಕೆ ಬಂದ್ರಿ ಸರ್?
ನನ್ನ ತಾಯಿಗೆ ನಾನೊಬ್ಬ ವೈದ್ಯನಾಗಬೇಕಂತ ಇಚ್ಛೆ ಇತ್ತು.
ಓಕೆ. ಹಾಂ
ಆದ್ದರಿಂದ ನಾನು ಹಳೆ ಇಂಟರ್ಮೀಡಿಯೇಟ್ ಸ್ಟೂಡೆಂಟು.
ಹಾಂ ಓ ಓಕೆ.
ತದನಂತರ PUC ಎಲ್ಲ ಬಂತು.
ಹ್ಞೂ ಹ್ಞೂ
56ರಿಂದ 58ರವರೆಗೆ ನಾನು ಸ್ಕೂಲ್ ಮುಗಿಸಿ ಕಾಲೇಜಲ್ಲಿ ಸೈನ್ಸ್ ಸಬ್ಜೆಕ್ಟ್ ತಗೊಂಡು ಡಾಕ್ಟ್ರ್ ಆಗಬೇಕನ್ನೋ ಹಿನ್ನೆಲೆಯಲ್ಲಿ ಇದ್ದೆ.
ಓಕೆ.
ನಾನು ಎರಡನೇ ವರ್ಷ ಇಂಟರ್ಮೀಡಿಯೇಟಲ್ಲಿ ಇದ್ದಾಗ ಒಂದು ವರ್ಷ PUCಯನ್ನು ಇಂಟ್ರಡ್ಯೂಸ್ ಮಾಡಿತು.
ಹಾಂ ಓಕೆ.
ಮತ್ತು ಒಂದು ವರ್ಷದ PUC student, senior intermediate student ಇಬ್ಬರೂ MBBSಗೆ ಹೋಗಬೇಕಾದ್ರೆ ಜೊತೆಯಲ್ಲಿ ಒಬ್ರಿಗೊಬ್ಬರಿಗೆಲ್ಲ ಪೈಪೋಟಿ ಮಾಡಿಕೊಂಡು ಹೋಗಿ ಅಲ್ಲಿ ಸೀಟ್ ಸಿಗಬೇಕಾಗಿತ್ತು.
ಓಕೆ. ಹಾಂ
ಅವರ ಮಾರ್ಕಿಂಗ್ ಸಿಸ್ಟಮ್ ಬೇರೆ ಇತ್ತು, ನಮ್ಮ ಮಾರ್ಕಿಂಗ್ ಸಿಸ್ಟಮ್.
ಹಾಂ ಹಾಂ
ನಾನೊಬ್ಬ ಸೆಕೆಂಡ್ ಕ್ಲಾಸ್ ಸ್ಟೂಡೆಂಟ್, ಆದರೆ ಆವಾಗ ಸೆಕೆಂಡ್ ಕ್ಲಾಸ್ ಸ್ಟೂಡೆಂಟಿಗೆ ಮೆಡಿಕಲಲ್ಲಿ ಸೀಟ್ ಸಿಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಇವ್ರದ್ದು ಎಲ್ಲ 90-95% ಮಾರ್ಕ್ಸ್ನವರು.
ಓಕೆ.
ಅವರ ಮಾರ್ಕನ್ನು ನಮ್ಮ ಜೊತೆ ಹೋಲಿಸಿದರೆ ನಮಗೆ ಯಾವ ಸೀಟು ಸಿಗುವಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಹಿನ್ನೆಲೆಯಲ್ಲಿ ನಾನು ಟ್ರೈ ಮಾಡಿದೆ ಮೆಡಿಕಲ್ಗೆ, ಮೆಡಿಕಲ್ ಸೀಟ್ ಸಿಗಲಿಲ್ಲ ನನಗೆ.
ಓಕೆ ಓಕೆ.
ಇಂದು ನನ್ನ ತಂದೆಯವರು ಹೈಕೋರ್ಟ್ ಜಡ್ಜ್ ಆಗಿದ್ದರೂ ಕೂಡ ಏನಾಗಿಲ್ಲ, ಅವರು ಪ್ರಯತ್ನ ಮಾಡುವಂಥ ವ್ಯಕ್ತಿ ಅಲ್ಲ.
ಹಾಂ ಓಕೆ.
ಆಮೇಲೆ BSc ಮಾಡಿದೆ.
ಹಾಂ
BSc ಮಾಡಿ ಮುಗಿಸಿದ ನಂತರ ನನಗೆ MBBSಲ್ಲಿ ಸೀಟ್ ಸಿಕ್ತು.
ಹಾಂ ಓ ಓಕೆ.
ಆದರೆ ನಾನು ಒಂದು ವರ್ಷ ಪ್ರೀ ಪ್ರೊಫೆಷನಲ್ ಕೋರ್ಸ್ ಅಂತ ಮಾಡಬೇಕು.
ಹಾಂ
ಆ PUC ಅವರು ಬರ್ತಾರಲ್ಲ, ನಾನು 2 ವರ್ಷದ ಇಂಟರ್ಮೀಡಿಯೇಟ್ ಮಾಡಿ 2 ವರ್ಷದ BSc ಮಾಡಿದ್ದೆ.
ಹಾಂ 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 ಹಾಂ
ನನಗೆ ಆವಾಗ 20 ವರ್ಷ ವಯಸ್ಸು.
ಓಕೆ.
ಅಲ್ಲಿಂದ ಮೆಡಿಕಲ್ ಕಾಲೇಜಿಗೆ ಬರುವವರಿಗೆ 15-16 ವರ್ಷ ವಯಸ್ಸು.
ಹೌದು.
ಆ ಸ್ಟೇಜಲ್ಲಿ ಒಬ್ರಿಗೊಬ್ರಿಗೆ ಹೊಂದಾಣಿಕೆ ಭಾಳ ಕಮ್ಮಿ. ನಾನೊಬ್ಬ ದೊಡ್ಡವನಂತ, ಅಂದರೆ ವಯಸ್ಸಲ್ಲಿ ದೊಡ್ಡವನಂತ ತಿಳ್ಕೊಳ್ತಾ ಇದ್ದೆ.
ಹ್ಞೂ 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 ಓಕೆ
ಅದರಿಂದಾಗಿ ನನಗೆ ಸರಿಯಾಗಿ ಕಾಣಿಸ್ಲಿಲ್ಲ ಅಲ್ಲಿ.
ಓಕೆ.
ಮತ್ತು ನನ್ನ ಪೋಷಕರಿಗೆ ನಾನು ಹೇಳಿದೆ, ಇವಾಗಲೇ 20 ವರ್ಷ ಆಗಿದೆ, ಇನ್ನು ಒಂದು ವರ್ಷ pre university pre professional course ಅಂತಾರೆ, ಆಮೇಲೆ 5 ವರ್ಷ MBBS, ಆಮೇಲೆ PA ಇದೇನಾದರೂ MD ಗಿಮ್ಡಿ ಎಲ್ಲ ಮಾಡಬೇಕಾಗ್ತದೆ, ಆವಾಗ ಯಾವಾಗ ನಾನು ಪ್ರೊಫೆಷನಿಗೆ ಬರೋದು ಅಂತ ನನಗೆ ಇಷ್ಟ ಇಲ್ಲ ಅಂತ ಹೇಳಿದೆ.
ಹ್ಞೂ ಹಾಂ ಹ್ಞೂ <laughs> ಹಾಂ
ತಂದೆಯವರಿಗೆ ನಾನೊಬ್ಬ ಲಾಯರ್ ಆಗಬೇಕಂತ ಇಷ್ಟ ಇತ್ತು.
ಓ <laughs>
ಅವ್ರು ಹೇಳಿದರು, ನೀನು BSc ಮಾಡಿದ್ಯಲ್ಲ, ಲಾ ಮಾಡಿಬಿಡು,
ಓಕೆ.
ಲಾ ಪ್ರೊಫೆಷನ್ಗೆ 2 ವರ್ಷದಲ್ಲಿ ಬಂದು ಪ್ರೊಫೆಷನ್ಗೆ ಸೇರ್ಬೋದು ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ತಾಯಿಗೇನು ಹೇಳುವಂಗಿಲ್ಲ, ಚಾನ್ಸ್ ಅದು ವಯಸ್ಸು ಆಗಿತ್ತು.
<laughs> Okay okay.
ಅವರು ಒಪ್ಕೊಂಡ್ರು ಮತ್ತು ಲಾಗೆ ಬಂದೆ ಆ ಒಂದು ಸಿಚುವೇಷನ್ನಲ್ಲಿ.
Situation. Okay okay.
ಇಲ್ಲದ್ರೆ ಡಾಕ್ಟ್ರ್ ಆಗ್ತಾ ಇದ್ದೇನೋ ಏನೋ ಗೊತ್ತಿಲ್ಲ.
ಅಲ್ಲ ಸರ್, ನನಗೀಗ ಅದೇ ಕ್ವಶನ್ ಇತ್ತು. ಇವಾಗ ಅಮ್ಮ ಇಷ್ಟಪಟ್ಟರು ಅಂತ ಸೈನ್ಸು, ಈಗ ನೆಕ್ಸ್ಟ್ ಅಪ್ಪ ಇಷ್ಟಪಟ್ಟರು ಅಂತ ಲಾ. ಬಟ್ ನಿಜವಾಗ್ಲೂ ಸಂತೋಷ್ ಹೆಗಡೆಗೆ ಏನಾಗಬೇಕು ಅಂತ ಆಸೆ ಇತ್ತು ಸರ್?
ಒಬ್ಬ ಹಾಕಿ ಪ್ಲೇಯರ್ ಆಗಿದ್ದೆ ನಾನು.
ಓ ಓಕೆ
ನಾನು ಕರ್ನಾಟಕ ರಾಜ್ಯವನ್ನು ಪ್ರತಿನಿಧೀಕರಿಸಿದ್ದೇನೆ, ಕರ್ನಾಟಕ ಯೂನಿವರ್ಸಿಟಿಯನ್ನು ಪ್ರತಿನಿಧೀಕರಿಸಿದೆ.
ಓಕೆ. ಹಾಂ
ಆವಾಗ ಭಾರತ ದೇಶ ಒಲಿಂಪಿಕ್ಸಲ್ಲಿ ಟಾಪಲ್ಲಿತ್ತು.
ಓಕೆ.
ಪ್ರತಿ ವರ್ಷಕ್ಕೆ ನಾವು ಗೋಲ್ಡ್ ಮೆಡಲ್ ಪಡೀತಾ ಇದ್ದೇವೆ.
ಹಾಂ ಹಾಂ
ಇಲ್ಲಿ ಬೆಂಗಳೂರಲ್ಲಿ ಕೂಡ ಹಲವಾರು ಟೀಮ್ಗಳಿದ್ದವು. ನಾನು ರೆಗ್ಯುಲರ್ ಆಗಿ ಆಡ್ತಾ ಇದ್ದೆ.
ಓಕೆ.
ಬೆಂಗಳೂರಲ್ಲಿ. ಒಬ್ಬ ಆಲ್ india ಪ್ಲೇಯರ್ ಆಗಬೇಕನ್ನೋ ಇಚ್ಛೆ ಇತ್ತು.
ಓಕೆ.
ಆದರೆ ಆಗುವ ಸಮಯದಲ್ಲಿ ಆ ಸಂದರ್ಭ ಬಂದಿರಲಿಲ್ಲ.
ಹಾಂ ಹಾಂ
ನನ್ನ ಮೆರಿಟ್ ಅಷ್ಟಿರಲಿಲ್ಲ ಕಾಣಿಸ್ತದೆ.
ಓಕೆ.
ಆದ್ದರಿಂದ ಮತ್ತೆ ಪ್ರೊಫೆಷನ್ಗೆ ನಾನು ಬಂದೆ.
ಬಟ್ ಇರಲಿ ಸರ್, ಅಂದರೆ ಅಲ್ಲೂ ನಾವು ನಿಮ್ಮನ್ನು ಸಂಭ್ರಮಿಸ್ತಾ ಇದ್ವಿ, ಅಂದರೆ ಅಲ್ಲಿ ಹೋಗಿ ನೀವು ಹೆಸರು ಮಾಡಿದಾಗ. ಬಟ್ ಎರಡರಲ್ಲೂ ಒಂದು ಕಾಮನ್ ಪಾಯಿಂಟ್ ಏನು ಗೊತ್ತಾ ಸರ್, ಅಲ್ಲಿ ಹೋದರೆ ಹಾಕಿ ಸ್ಟಿಕ್ ಇಟ್ಕೊಂಡು ಬಾಲ್ನ ಕಿಕ್ ಮಾಡ್ತಾ ಇದ್ರಿ, ಆದರೆ ಇಲ್ಲಿ ನಿಮ್ಮ ಅಧಿಕಾರದಲ್ಲಿ ಭ್ರಷ್ಟಾಚಾರಗಳು ಏನೇನು ಆಗ್ತಿದ್ದಿಲ್ಲ ಅದಕ್ಕೆಲ್ಲ ಕಿಕ್ ಮಾಡ್ತಾ ಇದ್ದೀರಾ ಸರ್. ಸೊ ಅದಕ್ಕೆ ಖುಷಿ ಆಗುತ್ತೆ ನಿಜವಾಗ್ಲೂ.
ಕಿಕ್ ಮಾಡಿದರೆ ಎಷ್ಟೊತ್ತು ಜೈಲಿಗೆ ಹೋಗ್ತಾ ಇದ್ದೆ.
ಅಲ್ಲ, kick in the sense sir, ಅಲ್ಲ ನಿಮ್ಮ ಅವಧಿಯಲ್ಲಿ.
ಗೊತ್ತಾಯ್ತು, ಅರ್ಥ ಮಾಡಿಕೊಂಡೆ.
ಎಸ್, ಬಟ್ ನಿಜವಾಗ್ಲೂ ನೋಡಿ ಸರ್, ಅಂದರೆ ಭಗವಂತನ ನಿಶ್ಚಯನೋ ಅಥವಾ ಈ ನಮ್ಮ ಜರ್ನಿ ಹೇಗೆ ಹೋಗಬೇಕು ಅನ್ನೋದು ನಾವು ಪ್ರಿಡಿಕ್ಟೇ ಮಾಡೋಕ್ಕಾಗಲ್ಲ. ಎಷ್ಟೋ ಸಲ ಎಲ್ಲೆಲ್ಲಿಂದನೋ ದಾರಿ ಹೇಗೆಗೋ ಕರ್ಕೊಂಡು ಹೋಗ್ಬಿಡುತ್ತೆ ಸರ್. ಅದರ ಜೊತೆಗೆ ನಿಮ್ಮ ವೈಯಕ್ತಿಕವಾದಂಥ ಜೀವನ ಗಮನಿಸಿದಾಗ ಮದುವೆ ಅನ್ನೋದು ಎಲ್ಲರ ಜರ್ನಿಯಲ್ಲಿ ಕಾಮನ್ it is. ಅಂದರೆ ಒಬ್ರಿಗೊಬ್ರು marriages are made in heaven ಅನ್ನೋ ರೀತಿನಲ್ಲಿ ಹಾಗೆ ಅಂತ. ಸೊ ನಿಮ್ಮನ್ನು ಗಮನಿಸಿದಾಗ ನಾವು ತುಂಬ ಸಲ ನೀವು ಕಾರ್ಯಕ್ರಮಗಳ ಜೊತೆಲಿದ್ದಾಗ ಬೆಂಗಳೂರು ಅಂತ ಹೇಳಿದ್ರೆ ಆಬ್ವಿಯಸ್ಲಿ ನೀವು ಮಧ್ಯಾಹ್ನ ಎಲ್ಲೂ ಊಟಕ್ಕೆ ಉಳಿಯೋದೇ ಇಲ್ಲ. Because ಮನೆಗೆ ವೆಯ್ಟ್ ಮಾಡ್ತಾ ಇರ್ತಾಳೆ ನನ್ನ ಹೆಂಡತಿ, ನಮ್ಮ ಮನೆಗೆ ಹೋಗಬೇಕು, ಊಟಕ್ಕೆ ಊಟ ಜೊತೆಲೇ ಮಾಡೋದು ಅಂತ ಹೇಳ್ತಿರಲ್ಲ. ಅಂದರೆ ಅಷ್ಟು ಪ್ರೀತಿ, ಅವಿನಾಭಾವ ಬಾಂಧವ್ಯ. ಸೊ ಆ ಜರ್ನಿ ಬಗ್ಗೆ ಹೇಳಿ ಸರ್, because ಯಾಕೆ
ನನ್ನ ಕಾಲದಲ್ಲಿ ಒಂದು ಸಲ ಯಾರನ್ನಾದರೂ ನೀವು ಪ್ರೀತಿಸಿದರೆ ಜೀವನಕ್ಕೆಲ್ಲ ಅದೇ ಇತ್ತು. ಇವತ್ತು ಆಗಲ್ಲ. It is A disposable ಇದಾಗಿದೆ.
ಅದಕ್ಕೆ ನಿಮ್ಮ ಸ್ಲೋಗನ್ ಹಾಗ ಸರ್, ಒಂದೇ ಫ್ಲ್ಯಾಟು ಒಂದೇ ಹೆಂಡತಿ ಅಂತ.
ಅದಕ್ಕೆ ಒಂದು ರೀಸನ್ ಇತ್ತು ಹೇಳಬೇಕಾಗಿ.
ಹಾಂ,
ಯಾಕೆಂದರೆ ನನ್ನ ಹತ್ರ ಮಲ್ಟಿಪಲ್ ಥಿಂಗ್ಸ್ ಇಲ್ಲ, ಒಂದೇ ಕಾರು, ಒಂದೇ ಫ್ಲ್ಯಾಟು, ಒಬ್ಬಳೇ ಹೆಂಡತಿ.
ಓಕೆ, ಒಂದೇ ಹೆಂಡತಿ.
ಇವಾಗ ನಾವು ಮದುವೆ ಆಗಿ ಸುಮಾರು 56 ವರ್ಷ ಆಯಿತು, ಜೊತೆಯಲ್ಲಿದ್ದೇವೆ ಇನ್ನು.
ಓಕೆ. ಹ್ಞೂ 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 ಅಲ್ಲ,
ಇವಾಗಿನ ಮದುವೆಯಲ್ಲಿ ನಾವು ನನ್ನ ಕುಟುಂಬದಲ್ಲಿ ನೋಡ್ತೇವೆ, 2 ವರ್ಷ, 4 ವರ್ಷ, 6 ವರ್ಷ ಆದ ನಂತರ ಡೈವೋರ್ಸು ಡೈವೋರ್ಸ್ ಡೈವೋರ್ಸ್ ಎಲ್ಲ ಇರ್ತದೆ.
ಹಾಂ, ಡೈವರ್ಸ್. ಹೌದು sir.
Fortunately I am in the old school of marriage.
ಇಲ್ಲ ಸರ್, ಅದಾದರೂ ಬೆಟರ್ ಸರ್. ವರ್ಷಗಳು ಕೇಳ್ತಾ ಇದ್ರೆ ಇವತ್ತು ಬರೀ ದಿನಗಳ ಲೆಕ್ಕದಲ್ಲಿ, ತಿಂಗಳ ಲೆಕ್ಕದಲ್ಲಿ ಡಿವೋರ್ಸ್ ಕೇಸ್ಗಳಾಗ್ತಾ ಇದೆ.
ಹೌದೌದು, ಖಂಡಿತ, ಹೌದು ಹೌದು. ಇತ್ತೀಚೆಗೆ ಒಂದು ಕೇಸಲ್ಲಿ ನೋಡಿದ್ವಿ, ಮದುವೆಯಾಗಿ ಒಂದು ತಿಂಗಳಲ್ಲಿ ಡೈವೋರ್ಸ್ ಆಗಿ ಆಮೇಲೆ ಏನೇನು ಆಗ್ತಾ ಇದೆ.
ಹೌದು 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 ಸರ್, ಹೌದು ಹೌದು. ಬಟ್ ಹೇಗೆ ಸರ್, ಅಂದರೆ ನೀವು ಪ್ರೀತಿಸಿದ್ದು ಎಲ್ಲಿ, ಹೇಗೆ ಸರ್? ಕ್ಲಾಸ್ಮೇಟಾ ಸರ್?
ಅಲ್ಲ, we have ಅಲ್ಲ, ಅವಳು ನನ್ನ ಕ್ಲಾಸ್ಮೇಟ್ ತಂಗಿ.
ಹಾಂ ಹಾಂ ಹಾಂ
ಅವಳನ್ನು ನಾನು ಜೊತೆಯಲ್ಲಿ, ಅಣ್ಣನ ಜೊತೆ ನನ್ನ ಫ್ರೆಂಡ್ಶಿಪ್ ಇತ್ತು, ಆವಾಗ ಮೀಟ್ ಮಾಡಿದ್ದೆ.
ಓಕೆ. ಹಾಂ,
Then she was in school, then she joined college.
ಎಲ್ಲಿ ಸರ್ ಭೇಟಿಯಾಗಿದ್ದು?
ನಾನು ಬೆಂಗಳೂರಲ್ಲಿ
ಓಕೆ.
ನಾನು ಕಾಲೇಜಿಗೆ ಹೋಗ್ತಾ ಇದ್ದ, ಕಾಲೇಜ್ ಪಕ್ಕದಲ್ಲಿ ಅವ್ರ ಮನೆ ಕೂಡ ಇತ್ತು.
ಹಾಂ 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 ಓಕೆ.
ಅವನ ಅಣ್ಣ ನನ್ನ ಕ್ಲಾಸ್ಮೇಟ್ ಆಗಿದ್ದ. ಆವಾಗ I met her there and we went together for a long time.
ಹಾಂ,
ಹೌದು, I met her in 64 and married in 69.
okay okay. 64, okay okay, 5 years.
5 years we were going together.
Okay. So ಸುಮ್ಮನೆ ಕುತೂಹಲದಿಂದ ಕೇಳ್ತೀನಿ ಸರ್, ಇವಾಗಿನವರು ಲವ್ ರೊಮ್ಯಾನ್ಸ್ ಅಂತ ಹೇಳಿದ್ರೆ ಅವರ ಕಾನ್ಸೆಪ್ಟೇ ಬೇರೆ ಸರ್. ಅದು ಹೀಗೆ ಇರಬೇಕು ಹಾಗಿರಬೇಕು ಅನ್ನೋ ಡಿಸೈನ್ ಮಾಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ಸುತ್ತಾರೆ, ಅದು ಇದು ಅಂತ ಮೋಜು ಮಸ್ತಿ ಮಾಡ್ತಾರೆ. ನಿಮ್ಮ ಪ್ರೀತಿಯಲ್ಲಿ 5 ವರ್ಷದ ಜರ್ನಿಯಲ್ಲಿ, ಸೊ ಅಂದರೆ ಸಿನಿಮಾ ನೋಡೋದಿರ್ಬೋದು, ಪಾರ್ಕಿಗೆ ಹೋಗೋದಿರ್ಬೋದು, ಅಲ್ಲಿ ಇಲ್ಲಿ ಸುತ್ತಾಡೋದು, ಈ ಥರ ಎಲ್ಲ ಇತ್ತಾ ಸರ್?
ಇತ್ತು.
ಓ
ಭಾಳ ವಾರಕ್ಕೆ ಒಂದೆರಡು ಸಲ ಆದರೂ ಪಿಕ್ಚರ್ ನೋಡೋಕ್ಕೆ ಹೋಗ್ತಾ ಇದ್ವಿ.
ಓ ಓಕೆ.
69ನಲ್ಲಿ ಮದುವೆ ಆದಮೇಲೆ I thought I should concentrate on my profession.
ಹಾಂ. ವಾ, okay.
So I told her ಇದು ಬೇಡ. ಅದು ನಾನೊಂದು ಸಿನಿಮಾ ನೋಡಿದಂಗೆ ಸರಿ ಕಾಣಿಸಿಲ್ಲ, ಅದ್ರದ್ದು ಇದರಲ್ಲಿ ಸ್ಟೋರಿ ಎಲ್ಲ.
ಓಕೆ
ಇಷ್ಕ್ ಪರ್ ಜೋರ್ ನಹಿ ಅಂತ ಒಂದು ಪಿಕ್ಚರ್ ಇತ್ತು.
ಓಕೆ
ಅದು ನೋಡಿದ್ರೆ ಮತ್ತೆ ಹೇಳಿದೆ, ನಾನು ಬರಲ್ಲಪ್ಪ, ನೀನು ಹೋಗ್ತಾ ಇರು ಅಂತ.
ಓಕೆ
ಬಟ್ ಅವಳು she waited for 2 years and continued her further studies, the masters, only because I couldn't afford to run a house of my own with my income, the thing.
okay. ಹ್ಞೂ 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 ಹ್ಞೂ.
ಆಮೇಲೆ 69ನಲ್ಲಿ we decided, ನೀವು ಒಂದು ಮನೆ, ತಂದೆಯವ್ರದ್ದಿದೆ ಮನೆ, ಅವ್ರು ಡೆಲ್ಲಿಯಲ್ಲಿದ್ದರು, ಅವ್ರ ಮನೆ ಇತ್ತು, ಅದರಲ್ಲಿ ಮ್ಯಾನೇಜ್ ಮಾಡೋಣ ಅಂತ we decided to get married.
ಹಾಂ. ಓಕೆ.
My family had no objection.
ಹಾಂ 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 ಹಾಂ.
ಹೇಳಿದರು, ನಿನ್ನ ಕಮ್ಯುನಿಟಿಯಲ್ಲಿ ಮದುವೆ ಆದರೆ ನಿಮಗೆ ಸಹ ಡೌರಿ ಬರ್ಬೋದು ಅಂತ, ಇದರಲ್ಲಿ ಡೌರಿ ಬರಲ್ಲ.
ಓಕೆ. <laughs> ಅಲ್ಲ, ಅಗೇನ್ ಸರ್, ಅಲ್ಲ ಡೌರಿ ಅಂತ ಹೇಳಿದ್ರೆ ನೀವು ಯಾವತ್ತೂ ಕರಪ್ಷನ್ ವಿರುದ್ಧ ಇರಬೇಕಾದ್ರೆ ಅದು ಬಂದಿದ್ರು ನೀವು ತಗೋತಾ ಇರ್ಲಿಲ್ವಲ್ಲ ಸರ್?
ಇಲ್ಲ ಪರವಾಗಿಲ್ಲ. ಖಂಡಿತ ಖಂಡಿತ ಖಂಡಿತ.
ಎಸ್ ಸರ್, ಅಂದರೆ ನಿಮ್ಮ ರೊಮ್ಯಾನ್ಸ್ ಬಗ್ಗೆ ಕೇಳ್ತಾ ಒಂದು ಖುಷಿನೂ ಆಗತ್ತೆ. ಅಂದರೆ ಒಂದು ನಿಮ್ಮ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ನೀವು ಮಾಡಿದ ಜರ್ನಿ ಜೊತೆಗೆ ಮತ್ತೆ ತಿರ್ಗಾ ನೀವು ಅಲ್ಲೂ ನಿಮ್ಮ ಬದುಕು ಕಟ್ಕೊಳ್ಳುವಂಥ ಸಂದರ್ಭದಲ್ಲೂ ಯಾವತ್ತೂ ಕೂಡ ಕರಪ್ಷನ್ ಕಡೆಗೆ ಮುಖ ಮಾಡದೆ ಆ್ಯಂಡ್ ಯಾವ ವರದಕ್ಷಿಣೆ ಅಂತ ಆಸೆನೂ ಪಡದೆ ನೀವು ತುಂಬ ಚೆನ್ನಾಗಿ ನಿಮ್ಮ ಲೈಫ್ನ ಡಿಸೈನ್ ಮಾಡ್ಕೊಂಡಿದ್ದು ಖುಷಿ ಆಗುತ್ತೆ ಸರ್. ಅಂದರೆ ನೀವು ಅವ್ರಿಗೆ ಯಾವತ್ತಾದರೂ ಯಾವುದಾದ್ರೂ ಹಾಡು ಹೇಳಿದ್ದುಂಟಾ ಸರ್?
ಓ, ಬೇಕಾದಷ್ಟು.
ವಾವ್, <laughs> ಈಗ ಹೇಳಿ ಸರ್ ಯಾವುದಾದ್ರೂ ಒಂದು ಲೈನು.
ತಮಾಷೆಗೆ ಹೇಳಿದ ಮಾತು, ಬಡಿ ಲಂಬಿ ಹೈ ಜಮೀನ್ ಮಿಲೇಂಗೆ ಲಾಖೋಂ ಹಸೀನ್, ಸಾರಿ ದುನಿಯಾ ಮೇ ಸನಮ್ ತೂ ಅಕೇಲಾ ನಹಿ.
ಅಯ್ಯೋ, ತಮಾಷೆಗೆ ಹೇಳಿದ್ರಿ ಸರ್ ಇದನ್ನು. ಓಕೆ, ಬಟ್ ಈಗ ಸಿನಿಮಾ ಅಂತ ಬಂದಿದ ತಕ್ಷಣ ಸರ್, ಅಂದರೆ ಈಗ ಪ್ರೆಸೆಂಟ್ ಇಷ್ಟು ನಿಮ್ಮ ನಿವೃತ್ತಿಯ ಬದುಕು ಇರ್ಬೋದು ಅಥವಾ ಕೆಲಸಗಳು ಜೊತೆ ಜೊತೆಗೆ ಇರ್ಬೋದು, ಸಿನಿಮಾಗಳ ಬಗ್ಗೆ ಆಸಕ್ತಿ ಇದ್ದು ಸಿನಿಮಾ ನೋಡ್ತಿದ್ದೀರಾ ಸರ್ ಇವಾಗ ಏನಾದರೂ?
ಇಲ್ಲ, 69ರಲ್ಲಿ ಕೊನೆಯ ಸಿನಿಮಾ ನಾನು ನೋಡಿದ್ದು. ತದನಂತರ ಯಾವ ಸಿನಿಮಾವನ್ನು ಥಿಯೇಟರಲ್ಲೂ ನೋಡಿಲ್ಲ, ಟಿವಿಯಲ್ಲೂ ನೋಡಿಲ್ಲ.
ಹೌದಾ?
ಹೌದು, ಆದರೆ ಹಿಂದಿ ಸಿನಿಮಾದಲ್ಲಿ ಅದರ ಹಾಡುಗಳ ಬಗ್ಗೆ ನಾನು ನೋಡ್ತಾ ಇರ್ತೇನೆ. ಎಲ್ಲಿ I like Hindi songs, ಅದರ ಲಿರಿಕ್ಸ್ ವೆರಿ ಮೀನಿಂಗ್ಫುಲ್ ಲಿರಿಕ್ಸ್ ಇರ್ತದೆ, ಯಾವ ಸಂದರ್ಭಕ್ಕಾದರೂ ಬಳಸ್ಬೋದಂಥ ಲಿರಿಕ್ಸ್ಗಳು ಇರ್ತದೆ.
ಹಾಂ ಹಾಂ. ಓಕೆ ಓಕೆ. ಹೌದು.
I get huge collection of.
ನಾವು ಸಂತೋಷ್ ಹೆಗಡೆ ಅವ್ರನ್ನ ಅವ್ರ ಕೆಲಸದ ಬಗ್ಗೆ ಗಮನಿಸಿದಾಗ ಅಯ್ಯೋ ಶಿಸ್ತಿನ ಸಿಪಾಯಪ್ಪ ಅವರು, ಅವ್ರದ್ದೇ ಸಿಸ್ಟಮ್ಯಾಟಿಕ್ ಲೈಫ್ ಇರುತ್ತೆ, ಒಬ್ಬ ಮಿಲ್ಟ್ರಿ ಪರ್ಸನ್ ಥರ ಇರ್ತಾರೆ ಅನ್ನೋ ಥರ ಅಂದರೂ ಕೂಡ ನೀವು ಸಂಗೀತ ಅಂತ ಹೇಳಿದ್ರೆ ತುಂಬ ಇಷ್ಟಪಡ್ತೀರಾ. ನಿಮ್ಮ ಕಲೆಕ್ಷನ್ ಹ್ಯೂಜ್ ನಂಬರ್, ಬಹುಶಃ ಯಾರಾದರೂ ಸಿಂಗರ್ನೇ ಕೇಳಿದ್ರೆ ಅಷ್ಟು ಸಾಂಗ್ಸ್ ಇಟ್ಕೊಂಡಿದ್ದಾರೋ ಇಲ್ವೋ ಗೊತ್ತಿಲ್ಲ ಸರ್, ಬಟ್ ನೀವು ಅಷ್ಟು ದೊಡ್ಡ ಪ್ರಮಾಣದ ಒಂದು ಸುಮಾರು 40-50 ಸಾವಿರ ಇದೆಯಾ ಸರ್?
ಇಲ್ಲ, ಅದಕ್ಕಿಂತ ಕಮ್ಮಿ ಇದೆ.
ಹಾಂ.
ಆದರೂ ಕೂಡ ಈ collection wise it's a huge number.
ಹ್ಞೂ ಹ್ಞೂ.
ಅದೇನಾಗ್ತದೆ ಅಂದರೆ ಅದೇ ಸಾಂಗು ಬೇರೆ ಬೇರೆ ಇನ್ಸ್ಟ್ರೂಮೆಂಟಲ್ಲಿ ಇರ್ತದೆ, ಅದರಿಂದ ನಂಬರ್ ಜಾಸ್ತಿ ಆಗ್ತದೆ. ನನ್ನ ಹತ್ರ ಬೇರೆ ಬೇರೆ ಥರದ ಇನ್ಸ್ಟ್ರೂಮೆಂಟ್ಸ್ ಇದೆ.
ಹಾಂ, ಓಕೆ. ಹಾಂ ಹಾಂ ಹಾಂ.
ಸ್ಮಾಲ್ ಸ್ಪೀಕರ್ಸಲ್ಲಿ ಲೋಡೆಡ್ ಸಾಂಗ್ಸ್ ಇರ್ತದೆ, ಅದು ಇರ್ತದೆ, ಹೆಡ್ಫೋನಲ್ಲಿ ಇರ್ತದೆ, ಕಾರಲ್ಲಿ ಇರ್ತದೆ, ಮನೆಯಲ್ಲಿ Tape recorder ಮತ್ತು ಸರಿಗಮ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಇದೆ.
ಓ ಓಕೆ. ಓ ಓಕೆ. ಹ್ಞೂ ಹೌದು.
ಅದೆಲ್ಲ ಸೇರಿ ಸಾವಿರಗಟ್ಟಲೆ ಸಾಂಗ್ಸ್ ಇದೆ ನನ್ನ ಹತ್ರ.
ಓಕೆ.
ಅದು ಡ್ಯೂಪ್ಲಿಕೇಟ್ ಇರ್ಬೋದು, but total songs are running into thousands and thousands.
ಹಾಂ ಹಾಂ. Okay. But again ಮತ್ತೆ ಮ್ಯೂಸಿಕ್ ಅಂದಿದ ತಕ್ಷಣ ನೀವು ಅಲ್ಲೂ ಎಲ್ಲೋ ಒಂದು ನಿಮ್ಮ ವರ್ಕಿಂಗ್ ಸ್ಕಿಲ್ಸ್ನ ಆ್ಯಡ್ ಮಾಡಿಕೊಂಡು ನೀವು ಒಂದು ಕಡೆ ಮೆಸೇಜ್ ಕೊಡ್ತೀರಾ ಸರ್. ಖೈದಿಗಳಿಗೆ ಸಂಗೀತದ ಪ್ರಯೋಗ ಮಾಡಿದ್ರೆ ಹೊಸ ಮನಸ್ಸು ಪರಿಸ್ಥಿತಿ, ಅವರ ಮನಸ್ಸು ಬದಲಾಗತ್ತೆ ಅನ್ನೋ ರೀತಿಯಲ್ಲಿ ಈ ಆಲೋಚನೆಗಳು ಯಾಕೆ ಬಂತು ಸರ್?
ಹೌದು. ಅಲ್ಲ, ನಾನು ಈ ಸಂಗೀತದ ಬಗ್ಗೆ ಹಿರಿಯರು ಕೇಳುವುದನ್ನು ಮಾಡಿದೆ. ಒಂದು ಸಲ ನಾನು ತುಮಕೂರಲ್ಲಿ ಮಾತಾಡ್ತಾ ಇದ್ದಾಗ ಯಾರೋ ಹೇಳಿದರು, ನಾನು ನನ್ನ ಸಂಗೀತದ ಭಾಳ ಪ್ರಿಯ ಇದು ಇದು ಅಂತ.
ಹ್ಞೂ ಹ್ಞೂ ಹಾಂ ಹಾಂ.
ಅಲ್ಲಿ ಒಬ್ಬರು ಸ್ವಾಮಿಯವರು ಹೇಳಿದರು ನನಗೆ, ಸಂಗೀತ ಅನ್ನೋದು ಬರೀ ಮನೋರಂಜನೆ ಅಲ್ಲ, ಅದರಿಂದ ಆರೋಗ್ಯಕ್ಕೂ ಕೂಡ ದಾರಿ ಇದೆ ಅದನ್ನು.
ಹೌದು, ನಿಜ.
ಮತ್ತು ಇದೇ ರೀತಿಯಲ್ಲಿ ಬೇರೆ ಬೇರೆ ವ್ಯಾಲ್ಯೂಸ್ ಎಲ್ಲ ತೋರಿಸ್ಕೊಡುವಂಥ ಇದೆಲ್ಲ ಇದೆ.
ಹ್ಞೂ ಹ್ಞೂ
ಅದರಿಂದ ಸಂಗೀತದ ಯೂಸ್ ಅಂದರೆ ಮಲ್ಟಿಪಲ್ ಯೂಸ್ ಇದೆ ಸಂಗೀತದಿಂದ.
ಹ್ಞೂ ಹ್ಞೂ ಹ್ಞೂ
ಬೇರೆ ಬೇರೆ ಥರದ ರೋಗಕ್ಕೆ ಬೇರೆ ಬೇರೆ ಥರದ ಸೈಂಟಿಫಿಕ್ ಮ್ಯೂಸಿಕ್ ಇದೆ ಇದರಲ್ಲಿ.
ಹೌದು ಸರ್, ಹೌದು
ಅದನ್ನು ಕೇಳಿದಾಗ ಮನಸ್ಸಿಗೆ ಆಗುವ ಶಾಂತಿ, ಅದರಿಂದ ಜಿಗುಪ್ಸೆ ಕೂಡ ಬರ್ಬೋದು ಕೆಲವರಿಗೆ.
ಹೌದು. ಹಾಂ,
ಅದನ್ನು ನಾವು ಕೇಳುವವರ ಮೇಲೆ ಹೊಂದ್ಕೊಂಡಿದ್ದೀವಿ.
ನಿಜ ನಿಜ sir.
But anyway, I think Indian music ಯಾವುದೇ ಕ್ಲಾಸಿಕಲ್ ಇರ್ಬೋದು, ಕರ್ನಾಟಕ ಮ್ಯೂಸಿಕ್ ಇರ್ಬೋದು, ಬೇರೆ ಬೇರೆ ಘರಾನ ಎಲ್ಲ ಇರ್ತದೆ.
ಹೌದು ಸರ್. ಹೌದು ಹೌದು ಸರ್,
ಎಲ್ಲ ಮ್ಯೂಸಿಕಲ್ಲೂ ಕೂಡ ಮನೋರಂಜನೆ ಅಂತೂ ಇದ್ದೇ ಇರ್ತದೆ.
ಇದ್ದೇ ಇದೆ ಸರ್. ಹೌದು ಹೌದು.
ಹೌದು. ಅದ್ರ ಜೊತೆ meaningful songs are also there. ಅದನ್ನು ನಾನು ಕಲೆಕ್ಟ್ ಮಾಡಿ ನನಗೆ ಸಂದರ್ಭ ಬಂದಾಗ ಕೇಳೋಕ್ಕೆ ಇದೆ.
ಕೇಳ್ತಾ ಇರ್ತೀರಿ sir. Yes sir, it was ಅಂದರೆ ಹ್ಞೂ
ನಾನು ಕಾರಲ್ಲಿ ಹೋಗುವಾಗ ನನ್ನ 10-12 ಇನ್ಸ್ಟ್ರೂಮೆಂಟ್ಸ್ ಇದೆ ನನ್ನ ಹತ್ರ. ಅದೊಂದು 3-4 ಇನ್ಸ್ಟ್ರೂಮೆಂಟ್ ತಗೊಂಡು ಹೋಗ್ತೇನೆ.
ಹ್ಞೂ ಹ್ಞೂ
ಬಟ್ ಕಾರಲ್ಲಿ also loaded songs are there running to thousands with pen drives.
oh
ಬೇರೆ ಬೇರೆ ಪೆನ್ ಡ್ರೈವಲ್ಲಿ ಹಾಕ್ಕೊಂಡು ಹೋಗ್ತಾ ಇರ್ತೇನೆ.
ಓಕೆ. ಹಾಂ ಹಾಂ ಹಾಂ.
ಖುಷಿ ಆಗ್ತದೆ.
ಹ್ಞೂ ಓಕೆ.
ನಾನು ಡ್ರೈವ್ ಮಾಡಲ್ಲ, ನನಗೆ ಡ್ರೈವ್ ಅಂದರೆ ಭಾಳ ಇಷ್ಟ ಇತ್ತು.
ಹಾಂ.
ನಾನು ಬಾಂಬೆಗೆ ಬೆಂಗಳೂರಿಂದ 3-4 ಸಲ ನಾನ್ ಸ್ಟಾಪ್ ಹೋಗಿದ್ದೇನೆ, ಆಯಿತಾ, ಅಷ್ಟು ಇಷ್ಟ ಇತ್ತು.
ಅಯ್ಯಯ್ಯೋ. ಹಾಂ ಹಾಂ.
ನ್ಯಾಯಾಧೀಶನಾದ ದಿವಸ ನಾನು ನಿಲ್ಲಿಸ್ಬಿಟ್ಟಿದ್ದೇನೆ.
ಓಕೆ.
ಏನಾದರೂ ಆಕ್ಸಿಡೆಂಟ್ ಆದರೆ ಮತ್ತೆ ಆರೋಪಗಳು ನ್ಯಾಯಾಧೀಶರ ಮೇಲೆ ಬರ್ತದೆ ಅಂತ ಆಮೇಲೆ ನಾನು ಡ್ರೈವ್ ಮಾಡಿಲ್ಲ.
ಹಾಂ ಹಾಂ. ಓಕೆ.
ಹೌದು
<laughs> ಅಂದರೆ ಅಲ್ಲೂ ಒಂದು ಎಥಿಕ್ಸ್ ಇಟ್ಕೊಂಡಿದ್ದೀರಲ್ಲ ಸರ್. ಏನು ಸಂಗೀತದ ಬಗ್ಗೆ ನಾವು ಮಾತಾಡ್ತಾ ಹೇಳಿದಾಗೆ ಸಂಗೀತದ ಸಂಶೋಧನೆಗಳೇ ನಡೆದಿದೆ. ಆಮೇಲೆ ಹಿಂದಿನಿಂದನೂ ಶಾಸ್ತ್ರೀಯವಾದ ಸಂಗೀತ ಅಂತ ಬಂದಾಗ ಆರಂಭಿಕ ಅಂದರೆ ಉದಯ ರಾಗ ಅಂತಿದೆ, ಸಂಧ್ಯಾ ರಾಗ ಅಂತಿದೆ.
ಹೌದು ಹೌದು
ಈ ಸಂದರ್ಭಕ್ಕಿಂತ ಹಾಡುಗಳನ್ನ ಕೇಳಿದ್ರೆ ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ ಅಂತ.
ಹೌದು. ಅದಕ್ಕಾಗಿ ಮನುಷ್ಯನ ಮನಸ್ಸು ಪರಿಸ್ಥಿತಿ ಬೆಳಿಗ್ಗೆ ಒಂದಿರ್ತದೆ, ಮಧ್ಯಾಹ್ನ ಒಂದಿರ್ತದೆ, ರಾತ್ರಿ ಒಂದಿರ್ತದೆ.
ಹಾಂ, ಹೌದು ಹೌದು
ಅದಕ್ಕೆ ಸೂಕ್ತವಾದ ಹಾಡುಗಳಿವೆ. ನೀವು ಹೇಳಿದಂಗೆ ಉದಯ ರಾಗ, ಸಂಜೆ ಸಂಧ್ಯಾ ರಾಗ ಎಲ್ಲ ಇದೆ.
ಹೌದು ಸರ್. ಸಂಧ್ಯಾ ರಾಗ. ಹೌದು ಹೌದು
ಬೇರೆ ಬೇರೆ ಸಿಚುವೇಶನ್ಗೆ ಇದಾಗಿದೆ. And it is something which is entertains you. ಆ ಲೈನಲ್ಲಿ ಹೋಗುವವರಿಗೆ ಒಂದು ದಾರಿ liking.
ಹೌದು ಹೌದು.
I am for all.
Yes, but ಅದನ್ನು ಎಲ್ಲಾದರೂ ಇಂಪ್ಲಿಮೆಂಟ್ ಮಾಡಿಸಿದ್ರಾ ಸರ್?
ಇಲ್ಲ ಅಲ್ಲ, ಅದು ಪ್ರಯತ್ನ ಮಾಡಿದ್ದೇನೆ ನಾನು.
ಅಂದರೆ ಖೈದಿಗಳ ಮೇಲೆ ಪ್ರಯೋಗ ಮಾಡೋ ರೀತಿಯಲ್ಲಿ ಅದನ್ನು ಮಾಡಿದ್ರಾ? ಹಾಂ
ಭಾಳಷ್ಟು ಪ್ರಯತ್ನ ಮಾಡಿದ್ದೇನೆ.
ಹಾಂ,
ಕೈದಿಗಳಿಗೂ ಕೂಡ ಇದನ್ನು ತೋರಿಸ್ಬೇಕು, ರೋಗಿಗಳಿಗೂ ಕೂಡ ಇದರ ಮೊದಲು ಅದು ಏನಂತ ಹೇಳಿಬಿಟ್ಟು ಮತ್ತೆ ಅದನ್ನು ಹಾಡಿಸ್ಬೇಕು ಅವ್ರ ಮುಂದೆ ಅಂತ ಹೇಳಿದ್ದಾರೆ.
ಕೇಳಿಸ್ಬೇಕು. ಹ್ಞೂ ಹ್ಞೂ ಹ್ಞೂ.